ದುಬೈನ ಅನಿವಾಸಿ ಕೊಡಗಿನ ಕನ್ನಡಿಗರ ಸಂಘಟನೆಯಾದ Kodagu Sunni Welfare Association U A E ರಾಷ್ಟ್ರೀಯ ಸಮಿತಿ ವತಿಯಿಂದ ದುಬೈನ ದೇರಾದಲ್ಲಿ ಪ್ರವಾದಿ ಮುಹಮ್ಮದ್ ಅವರ ಜನ್ಮದಿನಾಚರಣೆಯ ಅಂಗವಾಗಿ ವಿಶ್ವ ವಿಮೋಚನೆಯ ಹಾದಿ ಪ್ರವಾದಿ ಎಂಬ ಧ್ಯೇಯವಾಕ್ಯದಲ್ಲಿ ಏರ್ಪಡಿಸಲಾಗಿದ್ದ ಬೃಹತ್ ಮಿಲಾದ್ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷ ದುದ್ದಿಯಂಡ ಎಚ್ ಸೂಫಿ ಹಾಜಿ, ಪ್ರವಾದಿ ಮುಹಮ್ಮದ್ ಅವರ ಹೆಸರಲ್ಲಿ ಈ ಲೋಕದಲ್ಲಿ ಯಾವುದೇ ಸ್ಮಾರಕಗಳಾಗಲಿ, ಅವರ ಚಿತ್ರಗಳಾಗಲಿ, ಪ್ರತಿಮೆಗಳಾಗಲಿ ಎಲ್ಲಿಯೂ ಕಂಡುಬರುವುದಿಲ್ಲ. ಆದರೂ ಅವರಷ್ಟು ಆರಾಧಿಸಲ್ಪಡುವ ಮತ್ತು ಗೌರವಿಸಲ್ಪಡುವ ಆದರ್ಶ ಪುರುಷರು ಮತ್ತೊಬ್ಬರಿಲ್ಲ ಎಂದು ಅಭಿಪ್ರಾಯಪಟ್ಟರು. ಹಿರಿಯ ಧಾರ್ಮಿಕ ವಿದ್ವಾಂಸ ಸೈಯದ್ ಖಲೀಲ್ ಇಬ್ರಾಹಿಂ ಬುಖಾರಿ ತಂಗಳ್ ಸಾಮೂಹಿಕ ಪ್ರಾರ್ಥನೆಗೆ ನೇತೃತ್ವ ನೀಡಿದರು. ಸಮಾವೇಶದಲ್ಲಿ ಮುಖ್ಯ ಭಾಷಣಕಾರರಾಗಿ ಹಮ್ಜಾ ಮಿಸ್ಬಾಯಿ ಉಸ್ತಾದ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಈ ದುಬೈ ಮಣ್ಣಿನಲ್ಲಿ ಆಯೋಜಿಸಲಾಗಿರುವ ಗ್ರ್ಯಾಂಡ್ ಮೀಲಾದ್ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿರುವುದು ಸರ್ವಶಕ್ತನಾದ ಅಲ್ಲಾಹು ಕರುಣಿಸಿದ ಅನುಗ್ರಹವಾಗಿದೆ. ಇದನ್ನು ನಾನು ನನ್ನ ಜೀವನದ ಸೌಭಾಗ್ಯ ಎಂದು ಪರಿಗಣಿಸಿದ್ದೇನೆ. ಕೊಡಗಿನಿಂದ ನನ್ನನ್ನು ಈ ಸುಂದರ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಪ್ರೀತಿಯಿಂದ ಬರಮಾಡಿದ್ದಕ್ಕಾಗಿ ಎಲ್ಲ ನನ್ನ ಆತ್ಮೀಯ ಆಯೋಜಕರಿಗೆ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಾನು ವೇದಿಕೆಯಲ್ಲಿ ಭಾಷ ಮಾತನಾಡುವ ಭಾಷಣಗಾರನಲ್ಲ. ಕಳೆದ ಹಲವು ವರ್ಷಗಳಿಂದ ನಾನು ನಾನು ನಿರಂತರವಾಗಿ ಸಭಾ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುತ್ತಿದ್ದರೂ ದೊಡ್ಡ ಭಾಷಣ ಮಾಡಿ ಅಭ್ಯಾಸವಿಲ್ಲ. ಆದರೆ ನಮ್ಮನ್ನು ಸೇರಿದಂತೆ ಕೋಟ್ಯಾಂತರ ಜನರ ಹೃದಯ ಸಾಮ್ರಾಟರಾಗಿರುವ ಪುಣ್ಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮವಾಗಿರುವುದರಿಂದ ಈ ಮಹಾ ವ್ಯಕ್ತಿತ್ವದ ಆದರ್ಶದ ಬಗ್ಗೆ ಒಂದೆರಡು ಮಾತನಾಡಲು ಬಯಸಿದ್ದೇನೆ. ಪ್ರವಾದಿತ್ವ ಲಭಿಸಿದ ಬಳಿಕ ಇಪ್ಪತ್ಮೂರು ವರ್ಷಗಳಲ್ಲಿ ಇಸ್ಲಾಂ ಎಂಬ ಜೀವನ ಪದ್ಧತಿಯನ್ನು ಹನ್ನೆರಡು ಲಕ್ಷ ಚದರ ಮೈಲಿ ವಿಸ್ತೀರ್ಣದ ಭೂಪ್ರದೇಶದಲ್ಲಿ ವಿಸ್ತರಿಸಿದ ಯಶಸ್ವಿ ಮಹಾನಾಯಕರಾದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರ ಹೆಸರಿನಲ್ಲಿ ಈ ಲೋಕದಲ್ಲಿ ಯಾವುದೇ ಸ್ಮಾರಕಗಳಾಗಲಿ, ಚಿತ್ರಗಳಾಗಲಿ, ಪ್ರತಿಮೆಗಳಾಗಲಿ ಎಲ್ಲಿಯೂ ಕಾಣುವುದಿಲ್ಲ. ಆದರೂ ಅವರಷ್ಟು ಎತ್ತರದ ಬೇರೆ ಯಾವ ಮಹಾಪುರುಷರು ಈ ಜಗತ್ತಿನಲ್ಲಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಚರಿತ್ರೆಯನ್ನು ದಾಖಲಿಸಿರುವಂತೆ ಜಗತ್ತಿನಲ್ಲಿ ಈವರೆಗೆ ಬೇರೆ ಯಾರ ಚರಿತ್ರೆಯನ್ನು ಇಷ್ಟೊಂದು ಪ್ರಮಾಣದಲ್ಲಿ ದಾಖಲಿಸಲಿಲ್ಲ.
ವೇದಿಕೆಯಲ್ಲಿರತಕ್ಕಂತಹ ನಮ್ಮ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಡಿ ಸಿ ಸಿ ಅಧ್ಯಕ್ಷರಾದ ಬಹುಮಾನ್ಯರಾದ ಅಬೂಬಕರ್ ಹಾಜಿಯವರೇ, ನಮ್ಮ ಜಿಲ್ಲೆಯ ಉದ್ಯಮಿಯು, ಸಮಾಜ ಸೇವಕರು, ತೆರೆ ಹಿಂದೆ ಅನೇಕ ಸಮಾಜಮುಖಿ ಸೇವೆಗಳನ್ನು ಮಾಡುತ್ತಾ ಬಂದಿರತಕ್ಕಂತಹ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಸಂಘಟನೆಯ ಅಧ್ಯಕ್ಷರಾದ ಸನ್ಮಾನ್ಯ ಸೂಫಿ ಹಾಜಿಕನವರೇ, ಹಾಗೆಯೇ ಇವತ್ತಿನ ನಮ್ಮ ಕಾರ್ಯಕ್ರಮದ ಮುಖ್ಯ ಪ್ರಭಾಷಣಕಾರರಾಗಿ ಇಲ್ಲಿ ಆಗಮಿಸಿರತಕ್ಕಂತಹ ಹಮ್ಜಾ ಮಿಸ್ಬಾಯಿ ಓಟಪಾಡು ಉಸ್ತಾದ್ರವರೇ, ಹಾಗೆ ವೇದಿಕೆಯಲ್ಲಿರತಕ್ಕಂತಹ ಎಲ್ಲ ನನ್ನ ಸ್ನೇಹಿತರೇ, ಗೌರವಾನ್ವಿತ ಅತಿಥಿಗಳೇ, ಹಾಗೂ ಇಲ್ಲಿ ಸೇರಿರತಕ್ಕಂತಹ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ನ ನಾಯಕರೇ, ಪುಟಾಣಿ ಮಕ್ಕಳೇ, ಸುನ್ನಿ ಸ್ನೇಹ ಕುಟುಂಬದ ಸಹೋದರರೇ.
كل الأنام بذكر مولد أحمد يا رب صل على النبي منجي الخلائق من جهنم في غدي. ഏറ്റവും ബഹുമാനാദരവ് നിറഞ്ഞ Kodagu Sunni Welfare Association U A E committee സംഘടിപ്പിക്കുന്ന ഗ്രാൻഡ് മീലാദ് കോൺഫറൻസ്, അതിൻ്റെ സമാദരണീയനായ അധ്യക്ഷൻ പ്രിയപ്പെട്ട സുഹൃത്ത് അബൂബക്കർ ഹാജി കൊട്ടമുടി, മഹത്തായ മീലാദ് സമ്മേളനത്തിൽ ഹുബ്ബുർ റസൂൽ.